ತಾಳಿದವನು ಬಾಳಿಯಾನು. ಭಗವದ್ಗೀತೆಯಲ್ಲಿ ಅರ್ಜುನನು ಶ್ರೀಕೃಷ್ಣನಿಗೆ ನೀನು ಹೇಳಿದಂತೆ ಯೋಗವನ್ನು ಸಿದ್ಧಿ ಮಾಡಿಕೊಳ್ಳುವುದು ಕಷ್ಟ ಸಾಧ್ಯ ಎಂದಾಗ ಶ್ರೀಕೃಷ್ಣ ಅಭ್ಯಾಸೇನ ತು ಕೌಂತೇಯ ಪ್ರಯತ್ನಂ ಚ ಪರಂತಪ ಎನ್ನುತ್ತಾನೆ. ಅಂದರೆ ಸತತ ಪ್ರಯತ್ನದಿಂದ, ತಾಳ್ಮೆಯಿಂದ ಎಲ್ಲವೂ ಸಾಧ್ಯ. ಇಂಗ್ಲಿಷ್ನಲ್ಲಿ ಒಂದು ಸುಂದರ ಪದ್ಯವಿದೆ, ಕಬ್ವೆಬ್ ಸ್ಟೋರಿ ಅಂತ. ಅದರಲ್ಲಿ ಒಂದು ಜೇಡರಹುಳು ಗೋಡೆಯ ಮೇಲಿನ ಮೂಲೆಯಲ್ಲಿ ಬಲೆ ನೇಯಲು 6 ಸಲ ಮೇಲೆ ಹೋಗಿ ಮತ್ತೆ ಬೀಳುತ್ತದೆ. ಆದರೂ ಛಲ ಬಿಡದೆ 7ನೇ ಸಲ ಸಫಲವಾಗುತ್ತದೆ. ಈ ಸಣ್ಣ ಹುಳುವಿನ ತಾಳ್ಮೆ ನಮಗೆ ಮಾದರಿಯಾಗುತ್ತದೆ. ಇನ್ನು ತಾಳ್ಮೆಗೆಟ್ಟು ಆಗುವ ಅನಾಹುತಗಳಿಗೆ ವಿಶ್ವಾಮಿತ್ರರು ತಾಳ್ಮೆಗೆಟ್ಟು ಮನ್ಮಥನಿಗೆ ಶಾಪ ಕೊಟ್ಟ ಕಥೆಯನ್ನು ಉದಾಹರಿಸಬಹುದು. ಕುಂತಿದೇವಿಗೆ ಧರ್ಮರಾಜ ಹುಟ್ಟಿದ್ದ ಕಾರಣ ಗಾಂಧಾರಿ ತಾಳ್ಮೆ ಕಳೆದುಕೊಂಡು ಹೊಟ್ಟೆಗೆ ಗುದ್ದಿಕೊಂಡಿದ್ದರಿಂದ 101 ಕೌರವಾದಿಗಳು ಜನಿಸಿದರು. ದೀರ್ಘ ತಪಸ್ಸಿನಲ್ಲಿದ್ದ ಕೌಶಿಕ ಋಷಿಗಳು ಮರದ ಮೇಲಿನ ಪಕ್ಷಿ ತಮ್ಮ ಮೈಮೇಲೆ ಹೊಲಸು ಮಾಡಿತೆಂದು ತಾಳ್ಮೆಗೆಟ್ಟು ತಮ್ಮ ದೃಷ್ಟಿಯಿಂದ ಪಕ್ಷಿಯನ್ನು ಸುಟ್ಟು ತಮ್ಮ ತಪಶಕ್ತಿ ಕಳೆದುಕೊಳ್ಳುತ್ತಾರೆ. ಆದ್ದರಿಂದ ತಾಳ್ಮೆಯೇ ಜೀವನ ತತ್ವಾಗಬೇಕು, ತಾಳ್ಮೆಯೇ ಜೀವನವಾಗಬೇಕು.